ನಂದನ್, ಮಂಡ್ಯದಲ್ಲಿ ಯಾವ ರೀತಿ ಸಿಚುವೇಶನ್ ಇದೆ, ಮುಷ್ಕರಕ್ಕೆ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ ಅಲ್ಲಿ?
ನಯನ, ಇವತ್ತು ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ಇವತ್ತು ಬೆರಳೆಣಿಕೆಯಷ್ಟು K S R T C ಬಸ್ಗಳಷ್ಟೇ ರಸ್ತೆಗಿಳಿದಿರ್ತಕ್ಕಂಥ. ಸಹಜವಾಗಿ ಪ್ರಯಾಣಿಕರು ಅದರ ಎಫೆಕ್ಟ್ ಅನ್ನ ಎದುರಿಸ್ತಾ ಇದ್ದಾರೆ. ಪ್ರತಿನಿತ್ಯವೂ ಕೂಡ ಈ ಮಂಡ್ಯದ ಬಸ್ ನಿಲ್ದಾಣದಿಂದ ಬೆಂಗಳೂರು, ಮೈಸೂರಿಗೆ ತೆರಳುವಂತವರ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಇರ್ತಾ ಇತ್ತು. ಅವರೆಲ್ಲರೂ ಕೂಡ K S R T C ಬಸ್ಸನ್ನೇ ಅವಲಂಬಿಸಿದ್ರು. ಇವತ್ತು ಸಾರಿಗೆ ನೌಕರರ ಮುಷ್ಕರ ನಡೀತಾ ಇರೋದ್ರಿಂದ K S R T C ಬಸ್ಗಳ ಆ ಸಂಖ್ಯೆ ಬಹುತೇಕ ಇಳಿದೋಗಿದೆ. ಒಂದೋ ಎರಡೋ ಬಸ್ಗಳು ಅಪರೂಪಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಗಂಟಾನುಗಂಟಲೆಯಿಂದ ಪ್ರಯಾಣಿಕರು ಕೂಡ ಕಾದು ನಿಂತಿದ್ದಾರೆ. ಪ್ರತಿನಿತ್ಯ ಕಾಲೇಜ್ಗೆ ಹೋಗುವಂತ ವಿದ್ಯಾರ್ಥಿಗಳಿದ್ರು, ಕೆಲಸಕ್ಕೆ ತೆರಳುತ್ತಾ ಇರ್ತಕ್ಕ ತೆರಳುವಂತ ಉದ್ಯೋಗಿಗಳು ಉದ್ಯೋಗಿಗಳು ಕಡೆ ಕೂಡ ಇದ್ರು. ಅವರೆಲ್ಲರೂ ಕೂಡ K S R T C ಬಸ್ಸನ್ನೇ ನಂಬಿ ತಮ್ಮ ಟೈಮ್ಗೆ ಕರೆಕ್ಟಾಗಿ ತಮ್ಮ ತಮ್ಮ ಸ್ಥಳಗಳಿಗೆ ತೆರಳುತ್ತಾ ಇದ್ರು. ಆದ್ರೆ ಇವತ್ತು ಸಾರಿಗೆ ನೌಕರರ ಮುಷ್ಕರ ನಡೀತಾ ಇದೆ. ಯಾವುದು ಬಸ್ಗಳು ಕೂಡ ಇಲ್ಲ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಬರುವಂತ ಬಸ್ಗಳಲ್ಲಿ ಸಾಕಷ್ಟು ಜನ ತುಂಬಿದ್ದಾರೆ. ಆ ರಶ್ ನಡುವೆನೇ ಪ್ರಯಾಣಿಕರು ಪ್ರಯಾಣಿಸಬೇಕಾದಂತ ಅನಿವಾರ್ಯತೆ ಎದುರಾಗಿದೆ. ಮತ್ತೊಂದು ಕಡೆ K S R T C bus ಬರದೇ ಇರೋ ಕಾರಣಕ್ಕಾಗಿ ಆ ಖಾಸಗಿ ವಾಹನಗಳನ್ನ ಪ್ರಯಾಣಿಕರು ಅವಲಂಬಿಸಿರೋದನ್ನ ನಾವಿಲ್ಲಿ ಕಾಣಬಹುದಾಗಿರ್ತಕ್ಕಂಥದ್ದು. ಅಂದ್ರೆ ಬೆಳ್ಳಂಬೆಳಿಗ್ಗೆ K S R T C bus ನಿಲ್ದಾಣಕ್ಕೆ K S R T C bus ಬರದೆ ಇಡೀ ಬಸ್ ನಿಲ್ದಾಣ ಖಾಲಿ ಖಾಲಿ ಹೊಡಿತಾ ಇತ್ತು. ಆ ಸಂದರ್ಭದಲ್ಲಿ ನಾವು ಒಂದಷ್ಟು ಖಾಸಗಿ ಬಸ್ಗಳು K S R T C bus ನಿಲ್ದಾಣದಲ್ಲಿ ನಿಂತಿರೋದನ್ನ ನಾವಲ್ಲಿ ಗಮನಿಸಿದ್ವಿ. ಅಂದ್ರೆ ಯಾರೆಲ್ಲ K S R T bus ಅನ್ನ ಡಿಪೆಂಡ್ ಆಗಿದ್ರು ಅವ್ರು ಯಾರಿಗೂ ಕೂಡ ಇವತ್ತು ಬಸ್ ಸಿಕ್ಕಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಅದರ ಲಾಭವನ್ನ ಖಾಸಗಿ ವಾಹನಗಳು ಅದರ ಚಾಲಕರುಗಳು ಪಡಿತಾ ಇರ್ತಕ್ಕಂಥದ್ದು. ಸಹಜವಾಗಿ ಅವರು ನಿಗದಿತ ಸಮಯಕ್ಕೆ ಅವರ ಸಮಯ ಅವರ ಸ್ಥಳಗಳಿಗೆ ತೆರಳಬೇಕಾಗಿರುತ್ತೆ. ಅನಿವಾರ್ಯವಾಗಿ ಅವರು ಖಾಸಗಿ ವಾಹನಗಳ ಮೊರೆ ಹೋಗಬೇಕಾಗಿರುತ್ತೆ. ಅದೇ ಕಾರಣಕ್ಕಾಗಿ ಇವತ್ತು ಖಾಸಗಿ ವಾಹನಗಳ ಓಡಾಟ ಮಂಡ್ಯದಲ್ಲಿ ನಮಗೆ ಹೆಚ್ಚು ಹೆಚ್ಚು ಕಂಡು ಬರ್ತಾ ಇದೆ. ನಾವು ಒಂದಷ್ಟು ಪ್ರಯಾಣಿಕರನ್ನ ಮಾತನಾಡಿಸುವಂತ ಕೆಲಸವನ್ನ ಮಾಡ್ತೀನಿ. ಸರ್, ಇವತ್ತು ಸಾರಿಗೆ ನೌಕರ ಮುಷ್ಕರ ಇದೆ, ಏನ್ ಎಫೆಕ್ಟ್ ಆಗ್ತಾ ಇದೆ ನಿಮ್ಗೆ?
ಸಾರಿಗೆ ನಮಗೆ ಜನಚರ ಇವತ್ತು ಲ- ಬೆಂಗಳೂರಿಂದ ಪ್ರ- ಪ್ರತಿಯೊಂದು ಬೆಂಗಳೂರು ಗಾಡಿ ಇಲ್ಲ. ಆ ನಾವು ಧರ್ಮಸ್ಥಳ ಹೋಗ್ಬೇಕು, ಎಲ್ಲ ಪ್ರತಿಯೊಂದು ಇದಕ್ಕೆ ಎಫೆಕ್ಟ್ ಆಗಿದೆ. ಆ ಪ್ರತಿಯೊಂದು ಇದು ಇದಾಗಿದೆ.
ಸರ್, ನೀವೆಲ್ಲಿ ನೀವೆಲ್ಲಿಗೆ ಹೋಗ್ಬೇಕು ಸರ್?
ಬೆಂಗಳೂರು ಹೋಗ್ಬೇಕು.
ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ
ಒಂದು ಅವರ್ ಆಯಿತು. ಬೆಳಗ್ಗೆ ಐದು ಗಂಟೆ ಬಂದಿದ್ದೀವಿ, ಬಸ್ ಇಲ್ಲ. ಯಾವುದೋ ಒಂದೊಂದು ಬಸ್ ಬರ್ತಾ ಇದೆ, ಏನು ಪ್ರಯೋಜನ ಇಲ್ಲ. ಮತ್ತೆ ಇವ್ರು ಮಾಡಿರೋದೆಲ್ಲ ಬರೀ ಇದು ಮೋಸನೇ. ಎಲ್ಲ ಲೇಡೀಸು ಕೊಟ್ಬಿಟ್ಟು ಫುಲ್ ಇದು ಮಾಡ್ಬೋದು. ಏನಕ್ಕೆ ಮಾಡಬೇಕು? ಗ್ಯಾಸ್ ರೈಟ್ ಕಮ್ಮಿ ಮಾಡಬೇಕಾಯ್ತು, ಇಲ್ಲ ಸ್ಕೂಲ್ ಮಕ್ಕಳು ಕೊಡಬೇಕಾಯ್ತು, ಇಲ್ಲ ಅರವತ್ತು ವರ್ಷದ ಮೇಲ್ಪಟ್ಟವರು ಕೊಡಬೇಕಾಗಿತ್ತು. ಏನು ಪ್ರಯೋಜನ?
ಸರ್? ನೀವು ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ? ಎಲ್ಲಿಗೆ ಹೋಗ್ಬೇಕು
ಸರ್, ನಾವು ಐದುವರೆಗೆ ಬಂದು ಮಗಳು ಬಿಡ್ಬೇಕಾಯ್ತು ಬೆಂಗಳೂರಿಗೆ, ಕಳಿಸ್ಮ ಅಂತ ಬಂದು ಈಗ ಟ್ರೈನ್ ಕಳಿಸ್ದೆ. ರಾಜ್ಯ ಸರ್ಕಾರ, ಈ ಕೇಂದ್ರ ಸರ್ಕಾರ ಇವೆಲ್ಲ ಒಟ್ಟಿಗೆ ಕೂತಿ ತೀರ್ಮಾನ ಮಾಡಿ ಅವ್ರಿಗೆ ಏನು ಬಗೆಹರಿಸ್ಬೇಕು ಬಗೆಹರಿಸ್ಬೇಕಾಯ್ತು. ಅವ್ರಿಗೂ ಕಷ್ಟ ಅದೇ, ಡ್ರೈವರು ಕಂಡಕ್ಟ್ರು ಅಂದರೆ ಅಷ್ಟು ಸುಲಭ ಅಲ್ಲ. ಬೆಳಗ್ಗೆ ಎದ್ದು ಅವರು ಗಾಡಿ ಓಡಿಸ್ಬೇಕು ಅಂದರೆ ಅವ್ರ ನೋವು ಅವ್ರಿಗೇ ಗೊತ್ತು.
ಇದರಿಂದ ಎಷ್ಟು ದಿನ ಅಂತ ಮಡಿಕಂದ್ರೆ ಇವರು ಇವರು ಸ್ಟ್ರೈಕ್ ಮಾಡ್ತಾ ಇದ್ರೆ ಅವ್ರು ಕೊಡ್ಲಿಲ್ಲ ಅಂತಂದ್ರೆ ಸರ್ಕಾರಕ್ಕೆ ಅವಮಾನ ಇದು. ಎಲ್ಲ ಟಿವಿಲೂ ಹಂಗೆ ಹೇಳ್ತೀನಿ, ಎಲ್ಲಾದ್ರಲ್ಲೂ ಇದೆ.
ಸರ್, ನಾವು ಹೇಳ್ತೀವಿ, ಮೋದಿ ಮೋದಿ ಸರ್ಕಾರ, ನಮ್ಮ ಮೋದಿಗೆ.
ಸರ್, ಪ್ರತಿನಿತ್ಯ ಸ್ಕೂಲ್ ಕಾಲೇಜ್ಗಳಿಗೆ ಹೋಗೋರು ಇದ್ರು, ಕೆಲಸಗಳಿಗೆ ಹೋಗೋರು ಇದ್ರು, ಯಾವ ರೀತಿ ಎಫೆಕ್ಟ್ ಆಗ್ತದೆ ಸಾರಿಗೆ ನೌಕರರ ಮುಷ್ಕರದಿಂದ?
ಸರ್, ಇವತ್ತು ಗಾಡಿ ಇಲ್ದೇನೆ ತುಂಬ ನಾವು ಈಗ ಐದು ಗಂಟೆಯಿಂದ ಕಾಯ್ತಾ ಕಾಯ್ತಾ ಇದೀವಿ. ಡ್ಯೂಟಿಗೆ ಹೋಗ್ಬೇಕಿತ್ತು, ಆರು ಗಂಟೆ ಡ್ಯೂಟಿ ಇರೋದು, ಐದು ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದೀವಿ, ಇನ್ನೂ ಬಸ್ಸಸ್ ಇಲ್ಲ. ಅವ್ರಿಗೆ ಏನಿದೆ ಅರವತ್ತೆಂಟು ತಿಂಗಳು ಏನು ಅವ್ರಿಗೆ ಕೊಡಬೇಕಿದೆ ಅದು ಕೊಟ್ಬಿಟ್ರೆ ಅವ್ರ ಪಾಡ್ಗೆ ಅವ್ರ ಗಾಡಿ ತೆಗಿತಾರೆ. ನೋಡಿ, ಈಗ ಎಲ್ಲರೂ ಅವ್ರ ಪಾಡು ಆ ಕಡೆ ಹೋಗ್ತಾ ಇದ್ದಾರೆ, ಗಾಡಿಗಳಲ್ಲಿದೆ. ನಮಗೂ ಎಫೆಕ್ಟ್ ಆಗಿ ನಮಗೂ ಡ್ಯೂಟಿ ಒಳಗೆ ರಜಾ ಹಾಕ್ಬೇಕಿಲ್ಲ ಅಂದ್ರೆ ಇವ್ರುಗಳು ಸುಲಿಗೆ ಮಾಡಕ್ಕೆ ಸ್ಟಾರ್ಟ್ ಆಗ್ತಾರೆ. ಇನ್ನು ಇನ್ನೂರು ಮುನ್ನೂರು, ಈಗ ನೋಡಿ ಯಾವಲ್ಲಿ ಇನ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ
ಏನ್ ಏನ್ ಡಿಮ್ಯಾಂಡ್ ಮಾಡ್ತೀರಾ ಸರ್ ಇವತ್ತು ಖಾಸಗಿ ವಾಹನಗಳು?
ಸರ್. ಖಾಸಗಿ ವಾಹನಕ್ಕೆ ಈಗ ಅವ್ರು ನೋಡಿ ಅವ್ರು ಕೇಳ್ತಾ ಇದ್ದಾರೆ ಟೂ ಹಂಡ್ರೆಡ್ ರುಪೀಸ್ ಹೇಳ್ತಾ ಇದ್ದಾರೆ. ಓನ್ ವೆಹಿಕಲ್ ಕಾರ್ ತಗೊಂಡು ನಾವು ಹೋಗ್ಬೇಕಾಗುತ್ತೆ ಬೆಂಗಳೂರಿಗೆ. ನೀವು ಇವತ್ತೊಂದಿನ ಆದ್ರೆ ಓಕೆ, ಇದೇ ತ್ರೀ ಫೋರ್ ಡೇಸ್ ಆದರೆ ನಮ್ಗೆ ಇನ್ನೂ ತೊಂದರೆ ಆಗುತ್ತೆ. ನಾವೀಗ ಅಲ್ಲಿ ಇದು ಮಾಡೋಕ್ಕಾಗಲ್ಲ, ಅಲ್ಲೂ ರಜಾ ಹಾಕಬೇಕಾಗುತ್ತೆ, ಅದು ತುಂಬ ತೊಂದರೆ ಆಗ್ತಾ ಇದೆ. ಈಗ ಒಂದು ಸ್ವಲ್ಪ ಏನಾರು ಒಂದು ವ್ಯವಸ್ಥೆ ಮಾಡಿ ಗಾಡಿಗಳನ್ನ ಹೊರಡೋ ಥರ ಮಾಡ್ಬೇಕು ಅವರು.
ಬಹುತೇಕ ಎಲ್ಲರೂ ಡಿಪೆಂಡ್ ಆಗಿರ್ತಾರೆ ಬಡ ಮತ್ತು
ಹಾಂ, ಈಗ ಡೈಲಿ ನೋಡಿ, ಈಗ ನಾವು ಮೂರು ಸಾವಿರದ ನೂರು ರೂಪಾಯಿ ಕೊಟ್ಟು ಪಾಸ್ ಮಾಡಿಸಿದ್ದೀವಿ ಗಾಡಿಗೆ. ಈಗ ಪಾ ಬಸ್ಸಿಗೆ ಇಲ್ಲ ಅಂದರೆ ನಾವು ಪಾಸ್ ಮಾಡಿಸಿರೋದು ವೇಸ್ಟು, ಅದು ವೇಸ್ಟು. ಈ ಕಡೆ ಮತ್ತೆ ಇವ್ರಿಗೆ ದುಡ್ಡು ಕೊಟ್ಬಿಟ್ಟು ಹೋಗೋದು ವೇಸ್ಟು. ಈಗ ಇನ್ನು ನೋಡಿ ಇನ್ನೆಲ್ಲ ಸ್ಟಾರ್ಟ್ ಆಗ್ತಾರೆ, ಇನ್ನು ಇವರೆಲ್ಲ ಕಾಯ್ತಾ ಇರೋದೆಲ್ಲ ಅವರೇನೆ. ಬಸ್ಗಳಿಲ್ಲ ಅಂದ್ರೆ ನೋಡಿ ಖಾಲಿ ಬಸ್ ಅವ್ರ ಪಾಡ ಅವ್ರು ಹೋಗ್ತಾ ಇದ್ದಾರೆ, ಯಾರನ್ನೂ ಹತ್ತಿಸ್ತಾ ಇಲ್ಲ. ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ಬೆಳಗ್ಗೆ ಐದು ಗಂಟೆಯಿಂದ ಕಾಯ್ತಾ ಇದೀವಿ, ಬಸ್ಸಸ್ ಇಲ್ಲ, ತುಂಬ ತೊಂದರೆ ಆಗ್ತಾ ಇದೆ ಸರ್.
ಏನ್ ಮಾಡ್ಬೇಕು
ಅದೇ ಅವ್ರ ಬೆಂಬಲ ಅವ್ರದ್ದು ಏನಿದೆ ಅದನ್ನ ಅವ್ರದ್ದು ಕ್ಲಿಯರ್ ಮಾಡಿ ಗಾಡಿಗಳನ್ನ ಮೂವ್ ಮಾಡೋ ಥರ ಒಂದು ವ್ಯವಸ್ಥೆ ಮಾಡ್ಬೇಕು ಸರ್.
ಮೇಡಮ್? ನೀವು ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಿ? ಬಸ್ ಬಂತ ಸಿಕ್ತಾ?
ಸರ್, ಇವಾಗ ಬಂದಿರೋದು ನಾವು, ಫಿಫ್ಟೀನ್ ಮಿನಿಟ್ಸ್ ಆಯಿತು, ಇನ್ನು ಬಸ್ಗಳಿಲ್ಲ.
ಸಾರಿಗೆ ನೌಕರ ಮುಷ್ಕರ ಅಂತ ಗೊತ್ತಿತ್ತಾ ಅಥವಾ
ಸರ್, ಗೊತ್ತಿರಲಿಲ್ಲ, ಏನೋ ಅವ್ರು ಫಸ್ಟ್ ಇನ್ಫಾರ್ಮ್ ಮಾಡಿರಲಿಲ್ಲ. ಮಾಡಿದರೆ ನಾವು ಬೇರೆ ವ್ಯವಸ್ಥೆ ಮಾಡ್ಬೋದಿತ್ತು, ಆದರೆ ಅವ್ರು ಹೇಳೇ ಇಲ್ಲ ನಮ್ಗೆ ಇವತ್ತು ಬಸ್ ಇಲ್ಲ ಅಂತ. ಆ್ಯಕ್ಚುಲಿ ಡ್ಯೂಟಿಗಳಿಗೆ ಹೋಗೋಕ್ಕೆ ತುಂಬ ಪ್ರಾಬ್ಲಮ್ ಐತಾ ಇರೋದು.
ಯಾವ ರೀತಿ ತೊಂದರೆ ಆಗ್ತಿದೆ ಮೇಡಮ್? ನೀವು ನೋಡ್ತಾ ಇದ್ದೀರಿ
ಇಲ್ಲಿ ಬಸ್ಸಸ್ಗಳೇ ಇಲ್ಲ ಅಂದರೆ ಹಾಸ್ಪಿಟಲ್ಗಳಿಗೆ ಹೆಂಗೆ ಹೋಗೋದು? ನಾನು ಆ್ಯಕ್ಚುಲಿ ಹಾಸ್ಪಿಟಲಲ್ಲಿ ಹೋಗಬೇಕು ಇಂಟೆನ್ಸ್ ಆಗಿ. ಹಾಸ್ ಇವಾಗ ಹಾಸ್ಪಿಟಲಲ್ಲೇ ಬಸ್ಸಸ್ಗಳೇ ಇಲ್ಲ ಅಂದರೆ ಹೆಂಗೆ ಹೋಗೋದು? That's
ಖಾಸಗಿ ಪ್ರೈವೇಟ್ ವೆಹಿಕಲ್ಗಳು.
ಪ್ರೈವೇಟ್ ವೆಹಿಕಲ್ಗಳು ಇನ್ನೂ ಗೊತ್ತಿಲ್ಲ, ಹೋಗಿದ್ರೆ ಪ್ರೈವೇಟ್ ವೆಹಿಕಲ್ಗಳಿದ್ರೂ ಹೋಗ್ಬೋದು ಅಂತ.
ಇದಿಷ್ಟು ಮಂಡ್ಯದ ಪ್ರಯಾಣಿಕರ ಮಾತು. ನಿಜಕ್ಕೂ ಕೂಡ ಸಾರಿಗೆ ನೌಕರರು ಮತ್ತೆ ಸರ್ಕಾರದ ನಡುವಿನ ಸಂಘರ್ಷ ಏನ್ ನಡೀತಾ ಇದೆ ಅದರ ಎಫೆಕ್ಟ್ ನಿಜಕ್ಕೂ ಪ್ರಯಾಣಿಕರಿಗೆ ತಟ್ಟಿರ್ತಕ್ಕಂಥದ್ದು. ಇವತ್ತು ಅವರು ಹೋಗ್ಬೇಕಾದಂಥ ಸ್ಥಳಗಳಿಗೆ ಹೋಗೋದಕ್ಕೆ K S R T C ಬಸ್ಗಳು ಸಿಗದೆ ನಿಜಕ್ಕೂ ಪರದಾಡ್ತಾ ಇದ್ದಾರೆ ನಯನ.
ಓಕೆ ನಂದನ್, ಹಾಗೆ ಸಂಪರ್ಕದಲ್ಲಿರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.